ನಮ್ಮ ಸಾಂಸಾರಿಕ ಬದುಕಿನಲ್ಲಿ ಅದು ಸುಂದರವಾಗಿರಬೇಕಾದ್ರೆ, ಸುಖಮಯವಾಗಿರಬೇಕಾದ್ರೆ ಏನೆಲ್ಲ ಅಂಶಗಳು ಅಗತ್ಯ? ಸುಂದರ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು, ಸುಖಮಯ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು ಅಂತ ಮಾತಿದೆ. ಆದರೆ ನಮ್ಮ ಬದುಕನ್ನು ಸುಂದರವಾಗಿಟ್ಕೊಳ್ಳೋದು, ಸಾಂಸಾರಿಕ ಕೌಟುಂಬಿಕ ಬದುಕನ್ನು ಸುಂದರವಾಗಿಟ್ಕೊಳ್ಳಿಕ್ಕೆ ಯಾವುದೆಲ್ಲ ಬೇಕಾಗಿದೆ, ಹೇಗೆ ಅದು ಸುಂದರವಾಗತ್ತೆ, ಈ ಮೌಲ್ಯಗಳ ಕುರಿತು ನಾವಿವತ್ತು ಯೋಚಿಸೋಣ. ಅದಕ್ಕಾಗಿ ನಮ್ಮೊಂದಿಗೆ ಬೆಂಗಳೂರಿನಿಂದ ಬಿ ಕೆ ಕಲಾವತಿ ಅಕ್ಕ ಅವರು ಬಂದಿದ್ದಾರೆ. ಅವರು ತಮ್ಮ ಪೂರ್ವ ಶಿಕ್ಷಣವನ್ನು ಇಂಜಿನಿಯರಿಂಗ್ ಪದವಿಯ ಮೂಲಕ ಪಡೆದು ಈಗ ಜ್ಞಾನ ಮಾರ್ಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರೊಂದಿಗೆ ನಾವು ಕೆಲವು ಮಾತುಕತೆಗಳನ್ನು ನಡೆಸೋಣ. ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಕಲಾವತಿ ಅಕ್ಕ ಅವರನ್ನು ಕೂಡ ಸ್ವಾಗತಿಸೋಣ. ನಮಸ್ಕಾರ ಅಕ್ಕವರೇ.
om shanti.
ಇವತ್ತು ಸುಖಮಯ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು, ಈ ಮಾತನ್ನು ನಾವೆಲ್ಲ ಬಹಳ ಹಿಂದಿನಿಂದಲೂ ಕೇಳ್ತಾ ಬಂದಿದ್ದೀವಿ. ಆದರೆ ಸುಂದರ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು ಯಾವುದು ಅಂತ ಕೇಳಿದರೆ ಯಾರಿಗೂ ಗೊತ್ತಿಲ್ವೇನೋ. ಯಾವ್ಯಾವುದನ್ನೋ ಹೇಳಿ ಬದುಕು ಸುಂದರವಾಗಬೇಕಾದ್ರೆ ನಾವು ತವರವರದ್ದೇ ಆದ ಒಂದು ಮಾರ್ಗವನ್ನು ಅನುಸರಿಸಬಹುದು. ಆದರೆ ಬಹಳ ಬೇಸಿಕ್ಕಾಗಿ ಮೂಲತಃ ಒಂದು ಸ್ವಭಾವಕ್ಕೆ, ವ್ಯಕ್ತಿಗಳಿಗೆ ಮತ್ತು ಬದುಕಿಗೆ ಬೇಕಾದಂಥ ಸೂತ್ರಗಳ ಕುರಿತು ನಾವಿವತ್ತು ಯೋಚನೆ ಮಾಡ್ಬೋದು ಅಂತ ಅನ್ಸತ್ತೆ. ಸಂಸಾರ ಅಂದರೆ ಅದೊಂದು ಸಾಗರ ಅಂತ ಕರಿತೇವೆ ನಾವು. ಸಂಸಾರವೇ ಒಂದು ಸಾಗರ. ಆ ಸಂಸಾರದಲ್ಲಿ ಸಂಸಾರ, ಸಾರ ಇರಬೇಕು. ಸಾರ ಅಂದರೆ ಯಾವುದು? ಅದು ಸಂ, ಅದು ಎಸ್ ಯು ಎಮ್ ಆಗಿರ್ಬೋದು, ಎಸ್ ಒ ಎಂ ಇನೂ ಆಗಿರ್ಬೋದು. ಹಾಗಾಗಿ ಸಂ ಕನ್ನಡದಲ್ಲಿ ಸ ಬರೆದು ಒಂದು ಸೊನ್ನೆಯನ್ನು ಹಾಕ್ತೇವೆ.
ಸೊನ್ನೆ.
ಹಾಗಾಗಿ ಸೊನ್ನೆಯನ್ನು ಅನುಸ್ವಾರ ಹಾಕಬೇಕಾದ್ರೆ ಅದು ಸಂಸಾರ ಅಂತ ಆಗತ್ತೆ ಹಾಕಿದರೆ. ಆ ಅನುಸ್ವಾರ ಅಥವಾ ಸೊನ್ನೆಯನ್ನು ತೆಗೆದ್ರೆ ಅದು ಸಸಾರ ಅಂತ ಆಗ್ಬಿಡತ್ತೆ. ಆ ಶೂನ್ಯತೆಯನ್ನು ತುಂಬಿಕೊಡ್ಬೇಕು ಅಂತ ಸಂಸಾರದಲ್ಲಿ ಆ ಶೂನ್ಯವನ್ನು ತುಂಬಿಕೊಟ್ರೆ ಅದಕ್ಕೊಂದು ಘನತೆ ಬರುತ್ತೆ, ಗೌರವ ಬರುತ್ತೆ. ಅದನ್ನು ಯಾವ ಗುಣಗಳಿಂದ ನಾವು ತುಂಬಿಸಬೇಕಾಗಿದೆ ಅನ್ನುವ ಪ್ರಶ್ನೆ ನಮ್ಮ ಮುಂದಿದೆ. ಅದನ್ನು ಇಟ್ಕೊಂಡು ಕೆಲವು ಮಾತುಗಳನ್ನು ನಿಮ್ಮ ಜೊತೆಗೆ ಆಡಬಹುದು ಅಂತ ಅಂದ್ಕೊಂಡಿದ್ದೀನಿ ಅಕ್ಕವ್ರೆ. ನಿಮ್ಮ ದೃಷ್ಟಿಯಲ್ಲಿ ಸುಖಮಯ ಸಂಸಾರ ಅಂದರೆ ಯಾವುದು? ಈಗ ನಾವು ಸುಖಮಯ ಸಂಸಾರ ಅಂತ ಅಂದ ತಕ್ಷಣ ಎಲ್ಲ ವಸ್ತುಗಳಿರಬೇಕು, ಸಾಮಾನ್ಯಲ್ಲಿ ಕಾರ್ ಇರಬೇಕು, ಬೈಕ್ ಇರಬೇಕು, ಮನೆಗೆ ಫ್ರಿಜ್ ಇರಬೇಕು, ಮನೆಯಲ್ಲಿ ಕೂಲರ್ ಇರಬೇಕು, ಓವೆನ್ ಇರಬೇಕು, ಅದಿರಬೇಕು, ಇದಿರಬೇಕು ಅಂತ ನಾವು ಬಯಸ್ತೀವಲ್ಲ, ಅದರಿಂದ ಸುಖ ಸಿಕ್ಕತ್ತೋ? ನಿಜವಾದ ಅರ್ಥದಲ್ಲಿ ಸುಖಮಯ ಸಂಸಾರ ಅಂದರೆ ಏನು ಅಂತ ತಾವು ಭಾವಿಸ್ತೀರಿ?
ತಾವೇ ಹೇಳಿದ್ರಿ ಈಗ ಸಂಸಾರ, ಸಾರ ಅಂದ್ರೇನು? ಶಕ್ತಿ, ಎನರ್ಜಿ. ಸಮ್ ಎಸ್ ಯು ಎಂ ಅಲ್ವಾ? ಸೊ ಎನರ್ಜಿ ಫುಲ್ ಇರಬೇಕು, ಶಕ್ತಿ ಫುಲ್ ಇರಬೇಕು ಸಂಸಾರದಲ್ಲಿ. ಆದ್ರೆ ಶಕ್ತಿ ಅನ್ನೋದು ಅಗೋಚರ, ಗುಪ್ತವಾಗಿರುತ್ತೆ. ಸೊ ಶಕ್ತಿ ಅನ್ನೋದು ಭೌತಿಕದ ಮುಖಾಂತರ ಏನಾಗುತ್ತೆ, ವ್ಯಕ್ತ ಆಗ್ತಾ ಇರುತ್ತೆ. ಸೊ ಸಂಸಾರದಲ್ಲಿ ಯಾವ ಶಕ್ತಿ ಇದ್ರೆ ಸುಖಮಯ ಆಗತ್ತೆ, ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಹೌದು.
ಸೊ ಹೊರಗಡೆದು ತಾವೇನ್ ಹೇಳಿದ್ರಿ, ಫ್ರಿಜ್ಜು ಇಲ್ಲ ದೊಡ್ಡ ಬಿಲ್ಡಿಂಗು, ಕಾರುಗಳು, ಇದೆಲ್ಲ ಏನಿದೆ ಭೌತಿಕ ಸಂಪನ್ಮೂಲಗಳು. ಆದ್ರೆ ಆ ಭೌತಿಕ ಸಂಪನ್ಮೂಲಗಳ ಹಿಂದೆನೂ ಅದರ ಜೊತೆ ಇದ್ದನು ಅದನ್ನ ಬಳಸ್ತಾನು ನಾವು ಸುಖಮಯ ಸಂಸಾರದ ರಚನೆ ಮಾಡ್ಬೇಕಂದ್ರೆ ಅಲ್ಲಿ ಭಾವನಾತ್ಮಕ ಶಕ್ತಿ ಇರಬೇಕು, ಇಮೋಷನಲ್ ಎನರ್ಜಿ ಅಂತ ಹೇಳ್ತೀವಿ ನಾವು. ಆ ಭಾವನೆಯ ಶಕ್ತಿ ಪರಸ್ಪರರಲ್ಲಿ ಎಕ್ಸ್ಚೇಂಜ್ ಆದಾಗ ಸಂಸಾರದಲ್ಲಿ ನಾವ್ ಹೇಳ್ತೀವಿ ಸಂಸಾರ. ಜೀವನದಲ್ಲಿ ಎನರ್ಜಿ ಇದೆ, ಶಕ್ತಿ ಇದೆ, ಪರಸ್ಪರ ಪ್ರೀತಿ, ಪ್ರೇಮ, ವಿಶ್ವಾಸ, ಸಂತುಷ್ಟತೆ, ತೃಪ್ತಿ, ಸಮಾಧಾನ, ಇದೆಲ್ಲ ಇಮೋಷನಲ್ ಎನರ್ಜಿ, ಭಾವನೆಯ ಶಕ್ತಿಗಳು. ಇದು ಒಬ್ಬರಿಂದ ಒಬ್ಬರಿಗೆ ಎಕ್ಸ್ಚೇಂಜ್ ಆಗ್ತಾ ಇರಬೇಕು. ಒಂದ್ ವೇಳೆ ಈ ಎಕ್ಸ್ಚೇಂಜ್ ಅಲ್ಲಿ ಕೊರತೆ ಇದೆ, ಪರಸ್ಪರ ಪ್ರೀತಿಯ ಕೊರತೆ, ವಿಶ್ವಾಸದ ಕೊರತೆ, ಸಹಯೋಗ ಭಾವನೆಯ ಕೊರತೆ, ಆವಾಗ ನಾವು ಇದು ಸಂಸಾರ ಅನ್ನೋ ಬದಲಿಗೆ ನಿಸ್ಸಾರ ಹಾ ಹಾ
ಅಂತ ಆಗ್ಬಿಡುತ್ತೆ, ಸಸಾರ ಅಂತ ಆಗ್ಬಿಡುತ್ತೆ. ಹೌದು, ಈಗ ನಾವು ಅದನ್ನ ಅದನ್ನೇ ಹೇಳ್ತೇವೆ ವಚನಗಳಲ್ಲಿ, ನಮ್ಮ ಕೀರ್ತನೆಗಳಲ್ಲಿ. ಅದೇ ಮತ್ತು ಸಂಸಾರ ಸುಖದ ಬಗ್ಗೆ ಬೇಕಾದಷ್ಟು ಮಾತುಗಳನ್ನು ಕೇಳ್ತೇವೆ. ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಒಂದು ಕಾಳು ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖವನ್ನು ಅನುಭವಿಸ್ತೇವೆ. ಆದರೆ ಈ ದುಃಖ, ಈ ನೋವು, ಹತಾಶೆ ಯಾವಾಗ ನಮ್ಮನ್ನು ಆವರಿಸ್ಕೊಳ್ಳುತ್ತೆ ಅಂತಂದರೆ, ನಮಗೆ ಯಾವುದೋ ಬಗೆಯ ಮೋಹ ಆಕರ್ಷಣೆಗಳಲ್ಲಿ ನಾವು ತೊಡಕೊಂಡಾಗ. ಇದು ಸಹಜ, ಇದು ಮನುಷ್ಯ ಬದುಕಿನಲ್ಲಿ ಸಹಜ, ದುಃಖ ಬರೋದು ಸಹಜ. ಇಷ್ಟು ಸುಖಕ್ಕಾಗಿ ನಾವು ದುಃಖ ಪಡ್ತೀವಿ, ಒಂದು ಸಣ್ಣ ಸುಖಕ್ಕಾಗಿ, ಒಂದು ಕ್ಷಣಕಾಲದ ಸುಖಕ್ಕಾಗಿ ಎಷ್ಟೆಲ್ಲ ದುಃಖ ಪಡ್ತೀವಿ. ಆದರೆ ಈ ಸಾಂಸಾರಿಕ ಬದುಕಿನಲ್ಲಿ ದುಃಖ ಮನುಷ್ಯನಿಗೆ ಹೇಗೆ ಬರುತ್ತೆ ಅಂತ ತಾವು ಭಾವಿಸ್ತೀರಿ? ದುಃಖಕ್ಕೆ ಮೂಲ ಯಾವುದು ಅಥವಾ ಸುಖಕ್ಕೆ ಮೂಲ ಯಾವುದು?
ದುಃಖ ಅಂದ್ರೆ ಏನು ಅದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳ.
ಹ್ಮ್ ಹ್ಮ್ ಹ್ಮ್
ದುಃಖ ಅಂದ್ರೆ ಹೇಳ್ತಾರೆ ಫೀಲಿಂಗ್ ಆಫ್ ಲಾಸ್, ನಷ್ಟದ ಒಂದು ಅನುಭವ.
ಹ್ಮ್ ಅನುಭವ,
ಸುಖ ಅಂದ್ರೆ ಏನು?
ಹ್ಮ್
ಪ್ರಾಪ್ತಿಯ ಅನುಭವ,
Feeling of pleasure, ಹೌದು, benefit all, ಹೌದು.
feeling of benefit benefit ನನ್ಗೇನೋ ಸಿಕ್ತು, ಖುಷಿ ಆಯ್ತು.
ಹ್ಮ್ ಹ್ಮ್
ನಾನು ಕಳ್ಕೊಂಡೆ, ದುಃಖ ಆಯ್ತು.
ಹ್ಮ್ ಹ್ಮ್
ಇದು ಕೇವಲ ನಾನು ಮಾಡುವ ವಿಚಾರದ ಮೇಲೆ ಆಧಾರಿತ ಆಗಿದೆ.
ಹ್ಮ್
ನಾನು ಕಳ್ಕೊಂಡೆ ಅಂತ ವಿಚಾರ ಮಾಡಿದ್ರೆ ದುಃಖ ಅನ್ಸುತ್ತೆ, ನಾನು ಪಡ್ಕೊಂಡೆ ಅಂತ ವಿಚಾರ ಮಾಡಿದ್ರೆ ಖುಷಿ ಅನ್ಸುತ್ತೆ.
ಹ್ಮ್ ಖುಷಿ ಅನ್ಸುತ್ತೆ.
ಈಗ ಉದಾಹರಣೆ ಅನ್ಕೊಳ್ಳಿ, ಒಬ್ಬರ ಮನೆಯಲ್ಲಿ ಕಾರಿಲ್ಲ, ಓಕೆ, ಕಾರ್ ಬಂತು. ಕಾರ್ ಬಂದ ತಕ್ಷಣ ಏನಾಯ್ತು ಅವರಿಗೆ? ಖುಷಿ ಆಯ್ತು ಅಲ್ವಾ? ತುಂಬಾ ಖುಷಿ ಆಯ್ತು. ಯಾಕೆ ನಾನು ಪಡ್ಕೊಂಡೆ ಅನ್ನುವ ವಿಚಾರ ಮನೇಲಿ ಎಲ್ಲರಿಗೂ ಸೃಷ್ಟಿ ಆಯ್ತು, ಅವಾಗ ಖುಷಿ ಆಯ್ತು. ಸೊ ಅದೇ ಒಂದು ಎರಡು ತಿಂಗಳ ನಂತರ ಪಕ್ಕದ ಮನೆಯಲ್ಲಿ ಅದಕ್ಕಿಂತ ಇನ್ನೊಂದು ಐದು ಲಕ್ಷ ಹೆಚ್ಚಿನ ಬೆಲೆ ಕಾರ್ ತಗೊಂಡ್ರು. ಅವಾಗ ಏನ ಅನ್ಸುತ್ತೆ ಇವರಿಗೆ? ಅವ್ರ ಹತ್ರ ಅಷ್ಟು ಬೆಲೆ ಇರುವ ಕಾರ್ ಇದೆ, ನನ್ನ ಹತ್ರ ಇಲ್ಲ, ಅವರಷ್ಟು ಸಂಪತ್ತು ನನ್ನ ಹತ್ರ ಇಲ್ಲ ಅಲ್ವಾ? ಸೊ ಈ ರೀತಿ ನನ್ನ ಹತ್ರ ಇಲ್ಲ ಅನ್ನುವ ಅನುಭವ, ಅಪ್ರಾಪ್ತಿಯ ಅನುಭವ, ಅದು ದುಃಖಕ್ಕೆ ಮೂಲ. ಅದರಿಂದ ನಾವು ವಿಚಾರ ಸೃಷ್ಟಿ ಮಾಡಬೇಕಾದ್ರೆ ಈ ರೀತಿ ಗಮನ ಇಡಬೇಕು. ಯಾವಾಗಲೂ ಪ್ರಾಪ್ತಿ ಅನುಭವ ಮಾಡ್ತಾ ಇರಬೇಕು, ಅಪ್ರಾಪ್ತಿ ಅನುಭವ ಎಂದೂ ಮಾಡಬಾರದು. ಆವಾಗ ಸಂಸಾರದಲ್ಲಿ ಸುಖವೇ ಸುಖ, ಸಾಗರವಷ್ಟು ಸುಖ ಇರುತ್ತೆ. ಇದು ನಾವು ವಿಚಾರ ಮಾಡುವ ಒಂದು ಥಾಟ್ ಪ್ಯಾಟರ್ನ್ ಏನಿದೆ, ವಿಚಾರಗಳ ಒಂದು ರೀತಿ ನೀತಿ, ಅದರ ಮೇಲೆ ನಮಗೆ ಪೂರ್ತಿ ಕಂಟ್ರೋಲ್ ಇದ್ರೆ ನಮ್ಮ ಹತ್ರ ವಸ್ತುಗಳು ಇದೆಯೋ ಇಲ್ವೋ ನಾವು ಮಾತ್ರ ಹಸನ್ಮುಖಿಯಾಗಿರ್ತೀವಿ.